ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾವು ಇವತ್ತು ಯಾವ ಡಯಲ್ ನಂಬರ್ ಬಗ್ಗೆ ಮಾತಾಡೋಕೆ ಹೊರಟಿದ್ದೀವಪ್ಪ ಅಂದರೆ, ಡಯಲ್ ನಂಬರ್ದು ಅಪ್ಲಿಕೇಶನ್ ಅಲ್ಲ. ಹಲವಾರು Airtel ಯೂಸರ್ಸ್ಗೆ ಫ್ರೀ ನೆಟ್ ಬೇಕಾಗಿರುತ್ತೆ. ನಾನು ಖಾಲಿ Airtel ಯೂಸರ್ಸ್ಗಳಿಗೆ ಅಷ್ಟೇ ಮಾಡ್ತಿರೋದು ವಿಡಿಯೋ. ನೀವೇನಾದರೂ ಜಿಯೋ ಯೂಸರ್ಸು, ವೊಡಾಫೋನ್ ಯೂಸರ್ಸ್ ಆಗಿದ್ದರೆ ಕಮೆಂಟ್ನ ಮಾಡಿ, ನಮಗೆ ವೊಡಾಫೋನ್ ಬಗ್ಗೆ ವೀಡಿಯೋ ಮಾಡಿ, ಜಿಯೋ ಬಗ್ಗೆ ವೀಡಿಯೋ ಮಾಡಿ ಅಂತ ನನಗೆ ಕಮೆಂಟ್ನ ನೋಡಿಕೊಂಡು ನಾನು ಅದ್ರ ಬಗ್ಗೆನ ವೀಡಿಯೋ ಮಾಡ್ತೀನಿ. ಫ್ರೀ ನೆಟ್ ಬಂದಿದೆ ಇವತ್ತು, ಒಂದು ಒಳ್ಳೆಯ ಡಯಲ್ ನಂಬರ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಎಮರ್ಜೆನ್ಸಿಯಾಗಿ ನೆಟ್ನ ತೊಗೊಳ್ಬೋದು, ಎಮರ್ಜೆನ್ಸಿಗೆ ಅಷ್ಟೇ ಯೂಸ್ ಮಾಡ್ಕೊಳ್ಬೋದು. ಬೇಕಿದ್ದರೆ ಖಾಲಿ ಟೈಮ್ನಲ್ಲಿ ಯೂಸ್ ಮಾಡ್ಕೋಕ್ಕಾಗಲ್ಲ. ಎಮರ್ಜೆನ್ಸಿ ಯಾವ ಟೈಮಲ್ಲಿ ಇರುತ್ತೆ ಆ ಟೈಮ್ ಅದು ನೆಟ್ಟನ್ನ ಯೂಸ್ ಮಾಡ್ಕೊಳ್ಬೇಕು. ಅದು ಎಷ್ಟು ಜಿ ಬಿ ಬರುತ್ತೆ ಅಂತ ಹೇಳ್ಕೊಡ್ತೀನಿ, ನೋಡ್ತಾ ಇರಿ ವೀಡಿಯೋನ. ವೀಡಿಯೋಗೆ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಸ್ಟಾರ್ಟ್ ಮಾಡೋಣ ವೀಡಿಯೋನ. ವೀಡಿಯೋನಲ್ಲಿ ನೋಡಿ ಲಾಸ್ಟ್ ಎಂಡ್ಗೆ ತೋರಿಸ್ತೀನಿ ನಾನು ಡಯಲ್ ಕೋಡ್ನ. ನಾನು ಇವಾಗ ತೋರಿಸ್ತೀನಿ. ಇವಾಗ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ಡೈಲಿ ಒಂದೇ ಜಿ ಬಿ ಬರುತ್ತೆ ಫ್ರೆಂಡ್ಸ್. ಅದು ಡೈಲಿ ಅಂತ ಅಂದರೂ ಏನೂ ಇದಿಲ್ಲ. ಡೈಲಿ ಅಂದರೂ ನೀವು ರೀಚಾರ್ಜ್ ಏನು ನಿಮ್ಮ ಪ್ಲ್ಯಾನ್ ವ್ಯಾಲಿಡಿಟಿ ಏನಿರುತ್ತಲ್ವ, ಆ ವ್ಯಾಲಿಡಿಟಿ ಪ್ರಕಾರ ನಿಮ್ಮದು ಫ್ರೀ ನೆಟ್ಟು ಕೊಡ್ತಾರೆ ಅವರು, ಲೋನ್ ಮುಖಾಂತರ ಕೊಡ್ತಾರೆ. ಅದು ಮತ್ತೆ ಲೋ ಅದು ಅಮೌಂಟ್ನ ರೀಚಾರ್ಜ್ ಕೊಟ್ಟಿದ್ದ ಅಮೌಂಟ್ನ ಒಳ್ಳೆ ಅವ್ರು ತಗೊಳ್ತಾರೆ. ಅದು ಅಮೌಂಟ್ನ ಯಾವ ರೀತಿ ಒಂದು ಜಿ ಬಿ ನೆಟ್ ಕೊಟ್ಟಿರ್ತಾರಲ್ಲ, ಅದು ಮತ್ತೆ ಅವರು ತಗೊಳ್ತಾರೆ, ಮತ್ತೆ ಅದು ನಮಗೇನು ಫ್ರೀಯಾಗಿ ಕೊಡೋದಿಲ್ಲ. ಬಟ್ ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಆಗುತ್ತೆ ಅಂತ ಅವ್ರು ಕೊಡ್ತಾರೆ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಏನಾದರೂ ಇರುತ್ತೆ ಅಂತೇಳಿ ಫ್ರೀ ನೆಟ್ನ ಕೊಡ್ತಾರೆ, ಲೋನ್ ಮುಖಾಂತರ ಕೊಡ್ತಾರೆ. ಅದು ನಾವು ಯಾವುದು ಹಲವಾರು ಲೋನ್ ಅಪ್ಲಿಕೇಶನ್ ಕೂಡ ನೋಡಿರ್ಬೋದು. ನೀವು ಬ್ಯಾಂಕ್ಗೆ ಲೋನ್ ತೊಗೊಳ್ಬೋದು, ಈ ರೀತಿಯಾಗಿರುತ್ತೆ. dataloan ನ ನಾನು ಇದ್ರ ಬಗ್ಗೆ ರಿವ್ಯೂ ಮಾಡೋಕೆ ಹೊರಟಿದ್ದೀನಿ, dataloan ಕೊಡೋದ್ರ ಬಗ್ಗೆನ ಇವತ್ತು. ಜಸ್ಟ್ ಅದೊಂದು ಡಯಲ್ ನಂಬರ್ ಇದೆ, ಡಯಲ್ ಮಾಡಿದರೆ ಸಾಕು ನಿಮಗೆ ಒನ್ ಜಿ ಬಿ ನೆಟ್ಟನ್ನು ಫ್ರೀ ಕೊಡ್ತಾರೆ. ಅದರಲ್ಲಿ ಕಂಡೀಷನ್ಸ್ ಇರುತ್ತೆ ನಿಮ್ಮ ವ್ಯಾಲಿಡಿಟಿ ಪ್ರಕಾರ. ಯಾವ ರೀತಿಯಪ್ಪ ಅಂದರೆ, ಇವಾಗ ನಾನು ಟೂ ತರ್ಟಿ ನೈನ್ದು ರೀಚಾರ್ಜ್ ಮಾಡಿಸ್ಕೊಂಡಿನಿ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಟ್ವೆಂಟಿ ಏಟ್ ಡೇ ತನಕ ರೀಚಾರ್ಜ್ ಇರುತ್ತೆ. ನಂದು ರೀಚಾರ್ಜ್ ಏನು ನೆಟ್ ಬರುತ್ತಲ್ಲ, ಅದು ನೆಟ್ಟು ನಮಗೆ ಅದು ಒಂದು ರೀಚಾರ್ಜ್ ಮುಖಾಂತರ ಅದೊಂದು ಒನ್ ಟೈಮಿಗೆ ಒಂದು ಸಾರಿ ಕೊಡ್ತಾರೆ. ಒಂದು ರೀಚಾರ್ಜ್ಗೆ ಒಂದೇ ಸಾರಿ ಅದು ಲೋನ್ ಕೊಡೋರು. ನಾವು ಫ್ರೀ ಅನ್ಲಿಮಿಟೆಡ್ ಕಾಲ್ಸ್ನ ಹಾಕ್ಕೊಂಡಿರ್ತೀವಿ, ಲೋನ್ನ ಜಾಸ್ತಿ ಕೊಡೋದಿಲ್ಲ ಅವರು. ಯಾಕಂದರೆ ಅದು ಅದರಲ್ಲಿ ಇರ್ತಕ್ಕಂಥ ಅಮೌಂಟ್ನ ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅವರಿಗೆ. ಲೋನು ಫ್ರೀ ನೆಟ್ ಇರ್ತಲ್ಲ, ಅದರಲ್ಲಿ ಇರ್ತಕ್ಕಂಥ ಅಮೌಂಟ್ನ ರೀಚ್ ಅದು ಡೇಟಾನ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಅವರು ಒನ್ ವ್ಯಾಲಿಡಿಟಿಗೆ ಒಂದೇ ಒಂದು ರೀಚಾರ್ಜ್ಗೆ ಒಂದೇ ಸರ್ತಿ ಲೋನ್ ಕೊಡ್ತಾರೆ. ನೀವೇನಾದರೂ ಎಮ ಬೇಕಿದ್ರೆ ಅದು ಲೋನ್ನ ಪೇ ಮಾಡಬೇಕಪ್ಪ ಅಂದರೆ, ನೀವು ಏನಾದರೂ ಅಕಸ್ಮಾತ್ತಾಗಿ ನೈನ್ಟೀನ್ ರುಪೀಸ್ ಹತ್ತೊಂಬತ್ತು ರೂಪಾಯಿದು ಯಾರಾದರೂ ಡೇಟಾ ಪ್ಯಾಕ್ನ ಒನ್ ಜಿ ಬಿ ಡೇಟಾ ಪ್ಯಾಕ್ನ ಹಾಕ್ಕೊಂಡ್ರೆ, ಅದು ತಕ್ಷಣ ಅವರು ಒನ್ ಜಿ ಬಿ ಏನು ಕೊಟ್ಟಿರ್ತಾರಲ್ಲ ಅದು ನೆಟ್ನ ಅವರು ತೊಗೊಂಡ್ಬಿಡ್ತಾರೆ, ಅದು ರಿಟರ್ನ್ ಮಾಡ್ಕೊಂಡ್ಬಿಡ್ತಾರೆ. ಅದು ಅಮೌಂಟ್ನ ಅಮೌಂಟ್ ಏನಾದರೂ ನಿಮ್ಮದು ಕಟ್ ಆಗುತ್ತೆ, ಡೇಟಾ ಕೂಡ ನಿಮ್ಮ ನಿಮ್ಮ ನಂಬರ್ಗೆ ಬರುತ್ತೆ. ಆನಂತರ ಡೇಟಾನ ಅವ್ರು ಕಿತ್ಕೊಂಡ್ಬಿಡ್ತಾರೆ. ಅದು ಏನು dataloan ಕೊಟ್ಟಿರ್ತಾರೆ ಡೇಟಾನೇ ಕಿತ್ಕೊಳ್ತಾರೆ, ಅಮೌಂಟ್ ಏನು ಕಿತ್ಕೊಳ್ಳಲ್ಲ. ನೀವು ಹೇಗೂ ರೀಚಾರ್ಜ್ ಮಾಡ್ಕೊಳ್ತೆ ಅದಕ್ಕೆ dataloan ತೀರಿಸ್ಬೇಕಪ್ಪ ಅಂದರೆ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿ ಒನ್ ಜಿ ಬಿ ಲೋನ್ನ ಅವರು ತೊಗೊಂಡ್ಬಿಡ್ತಾರೆ. ಡೇಟಾ ಕೊಟ್ಟಿರ್ತಾರಲ್ಲ ಅದೇ ಅಮೌಂಟ್ನ ಅವ್ರು ತೊಗೊಂಡ್ಬಿಡ್ತಾರೆ. ಆ ರೀತಿಯಾಗಿ ಲೋನ್ನ ಕೊಡ್ತಾರೆ. ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಜಾಸ್ತಿ ಯೂಸ್ ಮಾಡ್ಕೋಬೇಡಿ. ಏನಾದರೂ ಎಮರ್ಜೆನ್ಸಿ ಇಲ್ಲ ಏನೂ ಇಲ್ಲ, ನಾನು ಪೇ ಮಾಡಲ್ಲ ಲೋನ್ ಅಂತಂದರೆ ಯಾರ್ದಾದ್ರೂ ಒಂದು ಬಟನ್ ಫೋನ್ ಇದ್ದರೂ ನಡೆಯುತ್ತೆ. ಅದರಲ್ಲಿ Airtel sim ಇರುತ್ತೆ, ನಿಮ್ಮ ಫಾದರ್ದಾಗಿರ್ಬೋದು, ನಿಮ್ಮ ಮದರ್ದಾಗಿರ್ಬೋದು. ಇದನ್ನು ಯೂಸ್ ಮಾಡಿಕೊಂಡು ಪೇನ ಮಾಡ್ಕೋಬೋದು. ಅದು ನಂಬರ್ನ ಡಯಲ್ ಮಾಡಿಕೊಂಡು ವೈಫೈ ಮುಖಾಂತರ ಅದು ಇಲ್ಲ ಸಿಮ್ ಅಂದರೂ ಹಾಕ್ಕೊಂಡು ಏನಾದರೂ ಯೂಸ್ ಮಾಡ್ಕೊಳ್ಬೋದು. ಫ್ರೀಯಾಗಿ ಬರುತ್ತೆ, ಯಾರೂ ಕೂಡ ಬಿಡೋಕೆ ಹೋಗಬೇಡಿ, ಫ್ರೀಯಾಗಿದೆ. ಬಟ್ ಅದು ಅಮೌಂಟ್ನ ಆಮೇಲೆ ಕಿತ್ಕೊಳ್ತಾರೆ. ನೀವು ಏನಾದರೂ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಅದು ಕಟ್ ಆಗಿಬಿಡುತ್ತೆ. ಒಂದು ಜಿ ಬಿ ಏನು ಕೊಟ್ಟಿರ್ತಾರಲ್ಲ ಅದು ಪೂರ್ತಿ ಕಟ್ಟಾಗಿ. ನೋಡೋಣ, ಈಗ ಅದು ಡಯಲ್ ಮಾಡಿ ತೋರಿಸೋಣ. ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ನೋಡಿ ನೋಡಿರ್ಬೋದು. ನಾನು ತಮ್ನೇಲಲ್ಲಿ ಕೂಡ ಹಾಕಿದ್ದೀನಿ ಸ್ಕ್ರೀನ್ಶಾಟು. ಇವಾಗ ನಾನು ಅದು ಡಯಲ್ ಮಾಡಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ನಾನು ಇವಾಗ ಡಯಲ್ ಪ್ಯಾಡ್ಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ನಾನು ಇವಾಗ ಡಯಲ್ ಮಾಡ್ತೀನಿ ಅದು ನಂಬರ್ನ. ಇವಾಗ ನಂಬರ್ನ ನೋಟ್ ಮಾಡ್ಕೊಳ್ಳಿ, ನಾನು ತಮ್ನೇಲಲ್ಲಿ ಕೂಡ ಹಾಕಿದ್ದೀನಿ. ಇವಾಗ ನಾನು ನಂಬರ್ನ ಹಾಕ್ತೀನಿ ನೋಡಿ, ಸ್ಟಾರ್ ಫೈವ್ ಸಿಕ್ಸ್ ಸೆವೆನ್ ಮತ್ತು ಏನೋ ಇದೆ, ಒಂದು ನಿಮಿಷ, ಸ್ಟಾರ್ ತ್ರೀ ಹ್ಯಾಶ್ ಅಂತ ಇದೆ. ಈ ನಂಬರ್ಗೆ ನೀವು ಡಯಲ್ Airtel ಸಿಮ್ ಮುಖಾಂತರನೇ ಡಯಲ್ ಮಾಡೋಕು. ಜಿಯೋ ಸಿಮ್ ಇದ್ದರೆ ವರ್ಕ್ ಆಗೋದಿಲ್ಲ. ಅದ್ರ ಬಗ್ಗೆ ನಾನು ವೀಡಿಯೋನ ಹಾಕ್ತೀನಿ, ಅದರಲ್ಲಿ ನೋಡ್ಕೊಬೋದು. ಇವಾಗ ಬತ್ತು ನೋಡಿ ಅನ್ಸಕ್ಸಸ್ಫುಲ್. ನಾನು ಆಲ್ರೆಡಿ ಒನ್ ಜಿ ಬಿ ನೆಟ್ನ ಇವ್ರ ಕಡೆಯಿಂದ ಲೋನ್ ರಿಕ್ವೆಸ್ಟ್ನ ತೊಗೊಂಡಿದ್ದೀನಿ ನಾನು, ಅದಕ್ಕೆ ಅನ್ಸಕ್ಸಸ್ಫುಲ್ ಅಂತ ಬರ್ತಿದೆ. ಇದು ನೋಡ್ಬೋದು, your data loan request was unsuccessful as your may have one number active validity or two outgoing data loan. ಇವಾಗ ಒನ್ ನಂಬರ್ನಲ್ಲಿ ಔಟ್ ಗೋಯಿಂಗು ಆ್ಯಕ್ಟಿವಿಟಿ ಇದೆ ಇದರಲ್ಲಿ, ಬಟ್ ಒಂದು ಸಾರಿ ನಾನು ಲೋನ್ನ ತೊಗೊಂಡಿದ್ದೀನಿ, ಅದಕ್ಕೆ ಲೋನ್ನ ವ್ಯಾಲಿಡಿಟಿ ಕೊಡೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ, ಲೋನ್ ಔಟ್ ಗೋಯಿಂಗ್ ಲೋನ್ ಅಂತ. ನೀವು ಏನಾದರೂ ನೆಕ್ಸ್ಟ್ ಟೈಮ್ ರೀಚಾರ್ಜ್ ಮಾಡಿದರೆ ಅದು ಕೂಡ ವರ್ಕ್ ಆಗುತ್ತೆ, ಬಟ್ ಅದರಲ್ಲಿ ಕಟ್ ಮಾಡ್ಕೊಳ್ತಾರೆ ಏನೋ ಗೊತ್ತಾಗೋದಿಲ್ಲ. ಬಟ್ ನೀವು ಹತ್ತೊಂಬತ್ತು ರುಪೀಸ್ ರೀಚಾರ್ಜ್ ಮಾಡಿದರೆ ಕ ಹಂಡ್ರೆಡ್ ಪರ್ಸೆಂಟೇಜ್ ಕಟ್ ಮಾಡ್ಕೊತಾರೆ. ಅದನ್ನ ನೋಡಿ ಯೂಸ್ ಮಾಡ್ಕೊಳ್ತಿದ್ರೆ ಮಾಡ್ಕೊಳ್ಳಿ, ಎಮರ್ಜೆನ್ಸಿ ಲೋನ್ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಲೋನ್ ತಗೊಳ್ಳೋದು. ಅದು ಕೋಡ್ನ ನಾನು ತಮ್ನೇಲ್ನಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದ್ರದ್ದು ಕೋಡು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends, thank you, tata, bye bye.